ಹನ್ನೆರಡು ವರ್ಷದ ಹುಡುಗ ಕಾಣೆ, ಅಪಹರಣ ಆಗಿದ್ದಾನೆಂದು ದೂರು ದಾಖಲು. ಹುಲಸೂರು ಪಟ್ಟಣದ ನಿವಾಸಿ ವೀರಪ್ಪ ಬಂಗೆ ಎನ್ನುವರ ಮೊಮ್ಮಗ ಮಂಗಳವಾರ ಬೆಳಗ್ಗೆ ನಸುಕಿನ ಜಾವದಿಂದ ಮನೆಯಿಂದ ಕಾಣೆಯಾಗಿದ್ದಾನೆ. ದಿನಾಲು ಬೆಳಿಗ್ಗೆ ವಾಯುವಿಹಾರಕ್ಕೆ ಹೋಗುತ್ತಾನೆ. ಇಂದು ಬೆಳಗ್ಗೆ ವಾಯುವಿಹಾರಕ್ಕೆ ಹೋಗಿದ್ದಾನೆಂದು ತಿಳಿದು ಬೆಳಗ್ಗೆ ಹತ್ತು ಗಂಟೆಯಾದರೂ ಮನೆಗೆ ಬಾರದೇ ಇರುವುದರಿಂದ ಅವರ ಕುಟುಂಬಸ್ಥರು ಎಲ್ಲ ಕಡೆ ಹುಡುಕಾಡಿದರೂ ಸಿಗದ ಕಾರಣ ಸಂಜೆ ಪೊಲೀಸರಿಗೆ ನಮ್ಮ ಮೊಮ್ಮಗನ ಅಪಹರಣ ಆಗಿದೆ ಎಂದು ದೂರು ನೀಡಿದ್ದು, ಹುಲಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. ಕಾಣೆಯಾದ ಹುಡುಗನ ಹೆಸರು ಆದರ್ಶ್ ಶಿವಪುತ್ರ ಬಿರಾದರ್, ಹನ್ನೆರಡು ವರ್ಷದವನಾಗಿದ್ದು ನೀಲಿ ಜೀನ್ಸ್ ಪ್ಯಾಂಟ್, ಬೂದು ನೀಲಿ ಸ್ವೆಟರ್ ಹಾಗೂ ಅರಿಶಿನ ಬಣ್ಣದ ಟಿ ಶರ್ಟ್ ಧರಿಸಿದ್ದಾನೆ. ಈತ ಎಲ್ಲಾದರೂ ಕಂಡು ಬಂದಲ್ಲಿ nine four eight zero eight zero three four five eight ಈ ನಂಬರ್ಗೆ ಕರೆ ಮಾಡಿ ಹುಲಸೂರು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಎಂದು ಪಿ ಎಸ್ ಐ ಶಿವಪ್ಪ ಮೇಟಿ ಪ್ರಕಟಣೆಗೆ ತಿಳಿಸಿದ್ದಾರೆ.